Mysore ಜಿಲ್ಲೆ ಒಳಗೆ ಪಾಪ ಇವತ್ತು ಇವತ್ತು ಯಾರ ಪಾಪ ಭಾಷಣ ಮಾಡೋರೆ ಕಾಲು ಕಾಲಕ್ಕೆ ಬೇರೆಯವ್ರ ಚಾ ಬದಲಾವಣೆ ಆದಂಗೆ ಜನತಾದಳವು ಬದಲಾವಣೆ ಆಯ್ತಾ ಇದೆ, ನಾವು ಬದಲಾವಣೆ ಆಗಬೇಕು ಅಂತಲೇ ಹೇಳ್ಕೊಂಡವ್ರೆ ಮಾನ್ಭಾವ. ಇವತ್ತು ಅವ್ರು ಇಲ್ಲದೇ ಇದ್ದರೂ ಸಹ ಕಾಂಗ್ರೆಸ್ಗೂ ನಮಗೂ ಡಿಫ್ರೆನ್ಸ್ ಇರೋದು ಕೇವಲ ಐವತ್ತು ಮೆಂಬರ್ಸು. ಕಾಂಗ್ರೆಸ್ನಷ್ಟೇ ಸರಿಸಮನಾಗಿ ಅಲ್ಲಿ ಇಂಥವರೆಲ್ಲ ಕೈ ಕೊಟ್ಟು ಹೋಗಿದ್ರು. ಪಾಪ ಅವರಿಗೆ ಪಕ್ಷದ ಸಂಘಟನೆಗಿಂತ ಈಗ ಕಾನ್ಸ್ಟಿಟ್ಯೂನ್ಸಿ ಸಂಘಟನೆ ಅವ್ರಿಗೆ ಮುಖ್ಯವಂತೆ. ಪಾಪ ಮಂತ್ರಿ ಆಗಿದ್ದಾಗ ಏನು ಸಂಘಟನೆ ಮಾಡಿದ್ರು ಗೊತ್ತಲ್ಲ ಕ್ಷೇತ್ರ ಜನಕ್ಕೆ, ಓಟ್ ಹಾಕ್ದವ್ರಿಗೆ. ಈಗ ಪಾಪ ಅವರಿಗೆ ಪಾ ಕಾನ್ಸ್ಟಿಟ್ಯೂನ್ಸಿ ಜನಗಳ ಬಗ್ಗೆ ಅನುಕಂಪ ಬಂದ್ಬಿಟ್ಟೈತೆ ಸರ್. ನೋಡಿದೆ ಇವತ್ತು ಪತ್ರಿಕೆಯಲ್ಲಿ, ಪಕ್ಷದ ಏಳನೇ ತಾರೀಕು ಇನ್ನೂ ಕಳಿಸಿಲ್ಲ ನನಗೆ ಇನ್ವಿಟೇಷನ್ನು. ಆದರೆ ನನಗೆ ಪಕ್ಷದ ಸಂಘಟನೆಗಿಂತ ಕಾನ್ಸ್ಟಿಟ್ಯೂನ್ಸಿ ಜನಗಳ ಸಂಘಟನೆ ಮುಖ್ಯವಂತ ಅವರಿಗೆ. ಅವ್ರ ಕಷ್ಟ ಸುಖ ನೋಡು. ಮಂತ್ರಿ ಆಗಿದ್ದ ಪಾಪ ಯಾವ ಇದು ಕಾನ್ಸ್ಟಿಟ್ಯೂನ್ಸಿ ಜನ ಓಟ್ ಹಾಕ್ತಾರೋ ಇಲ್ಲ, ಕಾರ್ಯಕರ್ತರು ಇಲ್ಲ. ಈಗ ಅವ್ರ ಬಗ್ಗೆ ಮಮತೆ ಬಂದ್ಬಿಟ್ಟೈತೆ ಅವರಿಗೆ. ನೋಡದೆ ಇವತ್ತು ಪತ್ರಿಕೆಯಲ್ಲಿ ಇಂಥವ್ರಿಂದ ಪಕ್ಷ ಕಟ್ಟಕ್ಕಾಗಲ್ಲ. ಇಲ್ಲಿ ಯಾರೋ ಹೇಳಿದ್ರು ಮುಲಾಜ್ ನೋಡಬೇಡಿ ಹೊರಗಾಕಿ ಅಂತ ಹೇಳಿ. ಅಲ್ಲಿಂದಲೇ ಮಾಡ್ತೀನಿ ನಡೀಣ, ಮೈಸೂರಿಂದಲೇ ಮೈಸೂರಿಂದಲೇ ಪ್ರಾರಂಭ ಮಾಡೋಣ. ಯಾಕೆಂದರೆ.